ಆತ್ಮೀಯ ದಾಸರಳ್ಳಿ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ಜನಪ್ರಿಯ ನಾಯಕರು, ಜನಪ್ರಿಯ ಶಾಸಕರು, ಜನಸ್ನೇಹಿ ಹಾಗೂ ಯುವಕರ ಕಣ್ಮಣಿ, ಬಡ ಜನರ ಪರವಾಗಿ ನಿಂತಂಥ ಏಕೈಕ ನಾಯಕ ಅಂದರೆ ನಮ್ಮ ಎಸ್ ಮುನ್ರಾಜಣ್ಣನವರು. ಎಸ್ ಮುನ್ರಾಜಣ್ಣನವರ ಜನ್ಮದಿನದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನ ದಾಸರಳ್ಳಿ ಕ್ಷೇತ್ರದ ಮಂಡಲದ ಪರವಾಗಿ, ದಾಸರಳ್ಳಿ ಕ್ಷೇತ್ರದ ಜನತೆಯ ಪರವಾಗಿ ಹಾಗೂ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾರ್ಯಕರ್ತರ, ಮುಖಂಡರುಗಳ ಎಲ್ಲರ ಒಂದು ಸಹಕಾರದೊಂದಿಗೆ ಈ ನಮ್ಮ ಜನಪ್ರಿಯ ನಾಯಕರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ನಮ್ಮ ದಾಸರಳ್ಳಿ ಕ್ಷೇತ್ರದ ಇವತ್ತು ಜನಪ್ರಿಯತೆ ಭಾಳಷ್ಟು ಎಲ್ಲ ಸೌಕರ್ಯಗಳನ್ನು ನಮ್ಮ ದಾಸರಳ್ಳಿ ಕ್ಷೇತ್ರಕ್ಕೆ ತಂದುಕೊಟ್ಟಂತಹ ಜನಪ್ರಿಯ ನಾಯಕರಾದ ಎಸ್ ಮುನ್ರಾಜಣ್ಣನವರ ಜನ್ಮದಿನನ ಆಚರಣೆ ಮಾಡಬೇಕು ಅಂತ ನಮ್ಮ ಇಡೀ ದಾಸರಳ್ಳಿ ಕ್ಷೇತ್ರದ ಜನತೆ ಭಾಳ ಆತುರಿಯುತ್ತಿದ್ದಾರೆ. ಆದರೆ ಈ ಸಾರಿ ಅವರ ಹುಟ್ಟುಹಬ್ಬವನ್ನು ದಾಸರಳ್ಳಿ ಕ್ಷೇತ್ರದಲ್ಲಿ ಅವರು ಆಚರಣೆ ಮಾಡಿಕೊಳ್ಳುತ್ತಿಲ್ಲ. ಕಾರಣ ಏಕೆಂದರೆ ಈ ಸಾರಿ ಚಳಿಗಾಲದ ಅಧಿವೇಶನ ಇರೋದರಿಂದ, ಅಧಿವೇಶನಕ್ಕೆ ಹೋಗೋದ್ರಿಂದ ಈ ಸಾರಿ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ನಿಮಗೆ ಇಷ್ಟ ಇದ್ದಂಥ ನಾಯಕದಂಥ ಎಸ್ ಮುನ್ರಾಜಣ್ಣನವರಿಗೆ ನಿಮ್ಮ ಫೋನ್ ಮುಖಾಂತರ ಹಾಗೂ ವಾಟ್ಸಪ್ ಮುಖಾಂತರ, ಫೇಸ್ಬುಕ್ ಫೇಸ್ಬುಕ್ ಮುಖಾಂತರ ಯಾವ ಮೀಡಿಯಾ ಚಾನಲ್ಗಳಲ್ಲಿ ನಿಮಗೆ ಇಷ್ಟ ಬರುತ್ತೋ ದಯವಿಟ್ಟು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಅಂತ ಅವ್ರಿಗೊಂದು ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಈ ಒಂದು ದಾಸರಳ್ಳಿ ಕ್ಷೇತ್ರದ ಮುನ್ರಾಜಣ್ಣನವರ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ದಾಸರಳ್ಳಿ ಕ್ಷೇತ್ರದ ಮಂಡಲದ ಪರವಾಗಿ ಕೋರ್ತೇನೆ ಎಂದು ಶುಭ ಹಾರೈಸುತ್ತೇನೆ.